ಈ ಒಂದು ಏತ ನೀರಾವರಿ ಯೋಜನೆ ಬಗ್ಗೆ ನಿಮ್ಮೊಂದು ಅನಿಸಿಕೆ ಹೇಳಿ ಕಂಬ.
ಏತ ನೀರಾವರಿ ಯೋಜನೆ ಬಗ್ಗೆ ಅನಿಸಿಕೆ ಅಂದರೆ ನಮ್ದು ಫಸ್ಟೆಲ್ಲ ನಾವು ಎಣ್ಸ್ಕೊಂಡದಂದ್ರೆ ನಮ್ಮ ಊರಿಗೆ ಒಳ್ಳೇದಾಗ್ತಂದೇಳಿ ಎಣ್ಸ್ಕೊಂಡದಲ್ಲ. ಅದು ಈಗ ಇವರು ಹೆಚ್ಚುವರಿ ನೀರಂತ ಹೇಳಿ ಜಾರ್ಕೋರೆಲ್ಲ ಇದ್ರ ಕಡೆ ಈಚೆಗೆ ಹೈಕೊಂಡು ಆಚೆ ನೀರು ಉಪ್ಪು ನೀರು ಅಂತ ಆಚೆ ನೀರು ತಗೋತಿಲ್ಲ ಅವ್ರೀಗ. ಹಾಂ, ಅದಕ್ಕೀಗ ಮುಂದೆ ದಾರಿ ಅಂತದಂಗಾರೆ ಅವ್ರಿಗೆ.
ಇಲ್ಲಿ ಮಾಡ್ರಿ ಅಂತ.
ಇಲ್ಲಿ ಮಾಡಿದಾಗಾರೆ ನಮಗೆ ನೀರು
ಹಾಂ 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 ತಡಿ ತಡಿ ತೋರುತ್ತೆ. ಹಾಂ,
ಇದೆಲ್ಲ
ನಾಳೆಗೆ ಈಗಲೇ ನೀರಿಲ್ಲಲ್ಲ, ಇನ್ನು ಮುಂದೆ ನೀರು ಸಿಕ್ಕತ್ತ ನಮ್ಗೆ. ಮತ್ತೆ ಅವರು ಹೆಚ್ಚುವರಿ ನೀರು ಅಂತ ಹೇಳಿ ಹಿಂದೆ ಕ ಜಾರ್ಕೋಲ್ ಹಾಕೊಂಡು ಇಟ್ಕೊಂಡಕ್ಕೆ ಈ ಥರ ನೀರು ಕೆಳಗೆ ಕಟ್ಟಿನ ಕೆಳಗೆ ಮಾಡೋದು ಪರಿಸ್ಥಿತಿ ಆದಾಗ ಹೊಳೆ ನೀರೇ ಪೂರ ಹೋಗ್ದು ನೆಲ ಮಟ್ಟದಾಗ ಇತ್ತದು ಈಗ.
ಕಟ್ಟಿನ ಕೆಳ ಯಾವುದು
ಈ ಕೆ ಹೌದು, ಜಾರ್ಕೋಲು ಈಗ ನಮ್ಮ ಹೊಳೆಗಿಂತ ಕೆಳ ಮಟ್ಟದಾಗ ಇತ್ತದು.
ಎಂತ ಜಾಕ್ವೆಲ್
ನೀರು
ಎತ್ತಿ ತೆಗಿವೋ?
ಹೊಳೆ ನೀರು ಪೂರ್ತಿ ಹನಿ ನೀರು ಹನಿ ನೀರು.
ಪೂರ್ತಿ ಹೊತ್ತದು, ಪೂರ್ತಿ ಹನಿ ಹನಿ ನೀರಿಲ್ಲದೆ ಹೊತ್ತು ಹೊಳೆ ನೀರು ಬತ್ತಿ ಹೋಗು.
ಹ್ಞೂ
ಹೊಳೆ ನೀರು ಸಿಕ್ಕೋದಿಲ್ಲ ನಮ್ಗೆ. ಈ ಥರ ಮಾಡಿದಾಗ ಹೊಳೆ ನೀರು ಸಿಕ್ಕೋದಿಲ್ಲ.
ಇಲ್ಲಿ ಮಾಡ್ರೆ ಅಡ್ಡಿಲ್ಲ.
ಇಲ್ಲಿ ಮಾಡಿದಾಗ ಅಡ್ಡಿಲ್ಲ ಅಂತ ಹೇಳಿದಾಗ ಜನರಿಗೆ ಉಪಕಾರ ಅದು, ಜನರಿಗೆ ಉಪಕಾರ ಅಲ್ದಲ್ಲ ಅದು. ಈಗ ಕಟ್ಟಿನ ಹಿಂಭಾಗ ಅಂದರೆ ಕೆಳಗೆ ಭಾಗದಾಗ ಮಾಡ್ಕೊ, ನೂರ ಇನ್ನೂರು ಫೀಟ್ ಅಡಿಗೆ ಹಿಂದಿನ ಹಾಕೋದು, ಅದು ಅದು ಹಾಕಿಲ್ಲಲ್ಲ ಅವರು. ಹಾಂ
ಅಲ್ಲ, ಹೊಳೆ ದಂಡಿ ಏರಿಸಿ ಮೂರು ಫೀಟ್ ನೀರು ನಿಲ್ಲಿಸಿ ನಾವು ತಕ್ಕಂತ ಒಂದೆಳೆಯೆಲ್ಲ ಸುದ್ದಿ.
ಹ್ಞೂ
ಅದು ಹಂಗೆ ಮಾಡ್ರೆ ಹೆಂಗೆ?
ಅದೀಗ ನಮ್ಮ ರೈತರಿಗೆ ತೊಂದರೆ ಆಗ್ತಿಲ್ಲ. ಈಗ ನಮ್ಮೆಲ್ಲ ಸುಗ್ಗಿ ಶೇಂಗಕ್ಕೆಲ್ಲ ತೊಂದರೆ.
ಶೇಂಗಾ ಯಾವ ತಿಂಗಳ ಬೆಳಿತೀರಿ ನೀವು?
ಶೇಂಗಾ ನಾವೊಂದು ಕರೆಕ್ಟ್ ಡಿಸೆಂಬರ್ ಹಾಕಿ ಮಾರ್ಚ್ ಹದಿನೈದಕ್ಕೆ ಮುಗಿಸುತ್ತಲ್ಲ,
ಹ್ಞೂ ಅಲ್ಲಿ ಹೊಳೆ ನೀರು ಏರ್ಸ್ದಾಗಿದ್ದರೆ ಈ ಗೆದ್ದೆ ಎಲ್ಲ ಅನುಕೂಲ.
ಗೆದ್ದೆ ಬಳ್ಕೋತ್ತು.
ಅಲ್ಲಿ
ಸುಗ್ಗಿ ಅವ್ರು ನಂಬ್ಕೊಂಡು ಸುಗ್ಗಿ ಮಾಡೋದು ಕಷ್ಟವೇ. ಹೊಳೆ ನೀರು ಪೂರ ಎಬ್ಸ್ಕೋತ ಕಡೆ ಸುಗ್ಗಿ ಮಾಡೋದಲ್ಲ
ಹಾಂ, ಅಂದರೆ ಸುಗ್ಗಿ ಮಾಡ್ರೆ ನೀರು ಜಾಸ್ತಿ ಬೇಕಾ?
ಜಾಸ್ತಿ ಬೇಕು, ಅದು ಎನಿ ಟೈಮು ಬೇಕೇ ಅಲ್ಲ.
ನೆಲ್ ಹ್ಞೂ
ಸುಗ್ಗಿ ಮಾಡ್ರೆ ಮೂರು ತಿಂಗಳಿಗೆ ಬುಡ್ದ ನೀರು ಇರ್ಕೆ.
ಹ್ಞೂ
ಇವ್ರು ನಂಬ್ಕೊಂಡು ಯಾವ್ದು ಮಾಡೋಕೆ ಹೋಗ್ ಕಡೆಗೆ ನೆಲಗಡ್ಡೆ ಮಾಡಿ ಕೊಳತೆ ಹೊತ್ತು.
ನೆಲ್ಗಡ್ಡಿ ಮಾಡ್ರೆ
ನೆಲಗಡ್ಡೆ ಒಂದೇ ದಿವಸ ನೀರು ಸಾಕು, ಎರಡು ದಿವಸ ಬೇಡ, ಒಂದೇ ನೀರು ಸಾಕತ್ತು, ಕೊಳತೆ ಹೊತ್ತು.
ಅಂದರೆ ಅವರ ಹೊಳೆದಂಡಿ ಏರ್ಸ್ರೆ ಒಳಗಡೆ ನೀರು ಜಾಸ್ತಿ ಆತಂದು.
ಹೊಳೆ ದಂಡೆ ಏರ್ಸಾಗ ಸಾಗುವಳಿ ಮಾಡೋದು ಬೇಡ. ಹೊಳೆ ದಂಡೆ ಮಾಡಿದಾಗ ಏರ್ಸಾಗ ನಮ್ಮಲ್ಲಿ ಸಾಗುವಳಿನೇ ಮಾಡೋದು ಬೇಡ.
ಹ್ಞೂ ನೀವು ನಿಮಗೆಲ್ಲ ಆರಾಮಲ್ಲ, ನೀವೆಲ್ಲ ಕೆಲಸ ಮಾಡಿದ್ರೆ ಸರಿ.
ಅವ್ರು ಈಗಲೇ ಕೋ ಈಗಳೆಲ್ಲ ಕೋಟಿಗಟ್ಟಲೆ ಪರಿಹಾರ ಕೊಟ್ಕೊಂಡು ಅವ್ರು ಆರಾಮ ಬೇಕಾದ್ರೆ ಆಯ್ಕಂಡು.
ಈಗ ಮಾಡಿರಲ್ಲ ಅವರಿಗೆಲ್ಲ ಪರಿಹಾರ ಕೊಟ್ಟಿರಾ? ಹೊಳೆ ದಂಡೆ ಸ್ವಲ್ಪ ಏರ್ಸಿರ, ಸ್ವಲ್ಪ ಏರ್ಸಿರಲ್ಲ ಈಗ.
ಪರಿಹಾರ ಕೊಟ್ಟದ್ದು ಯಾರಿಗೂ ಇಲ್ಲ ಅಲ್ಲ, ಯಾರಿಗೂ ಕೊಡಿಲ್ಲ.
ಹ್ಞೂ
ಯಾರಿಗೂ ಕೊಟ್ಟಿರ? ಆ ಜಾಗದರಿಗೇನೋ ಅಲ್ಪ ಸ್ವಲ್ಪ ಕೊಟ್ಟಿದ್ರೆ ಈಗ ಅವ್ರು ಕೋಟಿಗಟ್ಟಲೆ ಹೆಸರು ಹಾಕೊಂಡು ಬೇರೆ ಅಂತ ತಕೊಂಡಿರಲ್ಲ.
ಅಂದರೆ
ಈ ಜಾಗದಾರಿ ಒಂದು ಸ್ವಲ್ಪ ರೇಟ್ ಮಾಡಿ ತಕೊಂಡಿರ,
ಆ ಜಾಕೋಲ್ ಯಾವ ಜಾಗದಾಗ ಜಾಕೋಲ್ ಮಾಡ್ತಿದ್ದಲ್ಲಿ
ಓ, ಯಾವ ಜಾಗದ?
ಜಾರ್ಕೋಲ್ ಮಾಡೋ ಜಾಗದಾಗ ಅಷ್ಟೇ.
ಓಹೋ, ಅವ್ರಿಗೆ ಹಂಗಾರೆ
ಮತ್ತು ಬೇರೆ ಯಾವ ಜಾಗದಾಗೂ
ಇಲ್ಲ,
ಹೇಳಲೂ ಇಲ್ಲ, ಜಾಗ ಎಂತಕ್ಕಂತ ಹೇಳಿಲ್ಲ, ಒಟ್ಟು ತಕ್ಕಂಡಿರು
ಒಟ್ಟು ತಕೊಂಡು ಗಾಡಿ ತಿರುಗೋಕೆ ಗಾಡಿ ಹಾಕಂದೇಳಿ ಗಾಡಿ ಮೊದಲು ಐಟಮ್ ಹಾಕೋಕಂದ್ರೆ ಜಲ್ಲಿ ಹೊಂಗಿ ಮಾಡಲ್ಲ ಹಾಕೋಕಂದ್ರೆ,
ಹಾಂಗೆ ಹೇಳಿ ಕಡಿಕ್ ಜಾಗೋಲ್ ಕಟ್ರ. ಓಹೋ,
ಮೊದಲು
ಆಮೇಲೆ ಜಾಗವೇ ಪರ್ಚೇಸ್ ಮಾಡ್ತೇವೆ ಅಂದ್ರೆ ಆವಾಗ ಇವರ ಸುಮ್ಮನೆ ಕೊಟ್ಟರು ಜಾಗದಾರ.
ಮೊದಲು ಈ ಏತ ನೀರಾವರಿ ಅಂದರೆ ನಿಮ್ಗೆ ಗೊತ್ತಿಲ್ಲ ಆಯ್ತಾ?
ಏತ ನೀರಾವರಿ ಏನು ಗೊತ್ತಿಲ್ಲ ನಮ್ಗೆ, ಒಳ್ಳೆ ಕಟ್ಟಿನ ಡ್ಯಾಮ್ ಅಷ್ಟೇ,
ನಿಮಗೆ ಏತ ನೀರಾವರಿ ಆಗ್ತಿತ್ತಂದ್ರೆ ನಿಮ್ಗೆ ಗೊತ್ತೇ ಇರಲಿಲ್ಲ.
ಗೊತ್ತೇ ಇರಲ್ಲ ನಮಗೆ. ಎಲ್ಲ ಕಡೆಗೆ ನಮ್ಮ ನೂಜಡಿ ಕಟ್ಟಾಗಲ್ಲ, ಅಣಿ ಕಟ್ಟ ನಳಿ ಮಾಡಿರಲ್ಲ, ಅದೇ ಥರ ಅದೊಂದು ಕಟ್ಟೆ.
ಹಾಗೆ ಮಾಡ್ತಾರೆ ಮಾಡೋದು. ಈಗ ಹಾಗೆ ಮಾಡಿಲ್ಲ ಅಲ್ಲ ಅವರು.
ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೇ ಈ ಯೋಜನೆ ಆದ್ದು.
ಹಾಂ
ಆಗ ಮಾನ್ಯ ಶಾಸಕರ ಸುಕುಮಾರ್ ಶೆಟ್ಟರ್ ಇದ್ದಾರಾಯ್ತು.
ಹ್ಞೂ
ಆ ಟೈಮಲ್ಲೇ ಇಲ್ಲಿ ಗ್ರಾಮಸ್ಥರೆಲ್ಲ ನಮ್ಗೆ ಈ ಏತ ನೀರಾವರಿ ಯೋಜನೆ ಬೇಕಂತ ಹೇಳಿ ಮನವಿ ಶ ಕೊಟ್ಟ ಯಾರಿಗೆ, ಸುಕುಮಾರ್ ಶೆಟ್ಟರ್ ಮನವಿ ಕೊಟ್ಟ.
ಹ್ಞೂ ಅವ್ರಿಗೆ ಹ್ಯಾಂಗಿಂದಾರು ಒಂದು ಪೇಪರ್ ಬರ್ಕೊಂಡು ಅಲ್ಲಿ ಕೊಡ್ತಾರೆ. ಆದ್ರೆ ರೈತರಿಂದ ಯಾವ ಸಹಾಯ ಕೊಡಿಲ್ಲ ಅವ್ರಿಗೆ. ಎಲ್ಲಿ ಕೊಟ್ಟಿರ?
ನೀವೆಲ್ಲ ಮನವಿ ಕೊಡಲಿಲ್ಲ.
ಯಾರೂ ಕೊಡಲಿಲ್ಲ.
ಈಗ ನಾವು ಎಲ್ಲ ಹುಡುಕ್ತಾ ಇತ್ತು.
ಈಗ ನಮಗೆ ಯಾರು ಕೊಟ್ಟಿರೋದಿಲ್ಲ, ಯಾರು ಕೇಳಿರಿ, ಎಷ್ಟೋ ಹೇಳಿ ಹೇಳಿರಾರ?
ನಾ ನಾವೀಗ ಪ್ರತಿ ಈಗ ನಮ್ಮೂರಾಗ ಪ್ರತಿ ಮನೆಗೂ ಹೊತ್ತಿತ್ತು, ಯಾರು ಕೊಡ್ಲಿಲ್ಲ ಅಂತ ಹೇಳ್ತಾರೆ. ಅದು ಕೊಟ್ಟರೆ ಯಾರಿಗೆ ಅಂದೇಳಿ ಬೇಕಲ್ಲ.
ಕೊಟ್ಟದ್ದು ಯಾರು ಬೇಕಲ್ಲ. ಈ ಈ ಯೋಜನೆಗೆ ಮನವಿ ಕೊಟ್ಟಾರೆ ಯಾರೂ ಇಲ್ಲ. ಎಮ್ ಎಲ್ ಅವ್ರು ಕೂತಲ್ಲೇ ಒಂದು ಚೀಟಿ ಬರ್ಕೊಂಡು ಹೋಗಿ ಕೊಟ್ಟಿರ್ಬೋದು. ಮತ್ತು ಅದು ಅವರಿಗೂ ಅದೇ ಲಾಸ್ಟ್ ದಿವಸ ಆಯ್ತು, ಅದು ಕೊಟ್ಟಿಬ್ರು. ಯಾಕೆ ಇನ್ನೊಂದು ಎಮ್ ಎಲ್ ಬತ್ತಂಗೆ ಗೊತ್ತಿತ್ತು ಅವರಿಗೆ, ಇದೊಂದು ಹಾಕಿ ಬಚ್ಚಿಗೆ ಹೋಪ ಅಂತ ಕೊಟ್ಟಿದ್ರು ಅಷ್ಟೇ. ಮತ್ತು ಬೇರೆ ಅಂಥದ್ದು ಇಲ್ಲ. ಯಾರಿಗೂ ಉಪಕಾರ ಇರ್ತದ? ಯಾವುದಕ್ಕೂ ಉಪಕಾರ ಇಲ್ಲ. ಏನು ಇದು ನೀರು ಬರುತ್ತೆ ಇದಕ್ಕೆ? ಕಾವೇರಿ ನದಿ ನೀರಿದೆ, ಅಷ್ಟೆಲ್ಲ ತಗೊಂಡು ಹೋಗ್ಕವ್ರೆ. ಎಂಥದೇ ಇಲ್ಲಿ ಬಿಡೋದು ಬೇಡ, ಏನೂ ಮಾಡೋದು ಬೇಡ, ಏನೋ ತಕೊಂಡೇ ಬಿಟ್ರೆ ಅಷ್ಟೇ. ಈ ಜಾರ್ಕೋಲ್ ಇದೇ ಜಾಗದಾಗ ಇರೋದು ಅಂತಾರೆ ಅವ್ರು. ಹಾಕೋದೇ ಬೇಡ, ಮಾಡೋದೇ ಬೇಡ. ಯಾವ ಬದುಕು ಕೆಳಗೆ ಹಾಕಲಿ, ನೂರು ಫೀಟ್ ಹಿಂದೆ ಹಾಕಲಿ, ಅದು ತಗೊಂಡು ಹೋಗ್ಲಿ ಆಚಿಂದ.
ಹೆಚ್ಚುವರಿ.
ಹೆಚ್ಚುವರಿ ನೀರು ಅಂದೇಳಿ ಆಗ್ತದೆ.
ಮ್ಯಾಲ ಹಾಕೋದು ಇನ್ನೂ ಸರಿ.
ಇಲ್ದಿರಿ ಇನ್ನೊಂದು ಕಟ್ಟು ಆಚೆಗೆ ಹಾಕಣ್ಣಿ ಅವ್ರು. ಜಾರ್ಕೋಲ್ ಮೇಲ್ಗಡೆನೇ ಇರೋದು ಅಂತಾರೆ ಅವ್ರು. ಹಾಕೋದೇ ಬೇಡ, ಮಾಡೋದೇ ಬೇಡ, ಯೋಜನೆ ಬೇಡ. ಬೇಡ ಅಂದಮೇಲೆ ಅದೇ ಯೋಜನೆ ಬೇಡ. ಇನ್ನೀಗ ನಮ್ಮ ನಮ್ಮ ಜೀವನ ಮಾರ್ಮೇಲೆ ನಮ್ಮ ಮಕ್ಕಳು ಬರೆಯೋನು ಅಲ್ಲ ಬದುಕೋಕಾತಿಲ್ಲ ಅವಕ್ಕೆ. ಆ ನಮ್ಮನೆ ಮಾಡಿ ಇಟ್ಕೊಂಡ್ರೆ ಅವ್ರು. ಟೀ ಬಿದ್ದರೂ ಹೋಗಿ ಎತ್ತುಕಿಲ್ಲ, ಒಂದು ಮಾಂಸ ಬಿದ್ದರೂ ಎತ್ತುಕಿಲ್ಲ, ಒಂದು ಹೆಣ ಬಳ್ಕೋತಂದ್ರು ಹಾರಿ ಏನು ತಪ್ಕತಿಲ್ಲ.
ಹ್ಞೂ ಹ್ಞೂ.
ತಪ್ಕತ್ತ ಈಗ ಆ ನಮ್ಮನೆ ಸೈಡ್ ಪ್ಯಾಕ್ ಮಾಡಿ ಇಟ್ಟಿರ. ಹಾರೋನಿಗೂ ಜೀವ ಹೆದರಿಕಿಲ್ಲ. ಅಲ್ಲೆಲ್ಲರೂ ಒಂದು ಮೆಟ್ಲು ಮೇನಾರು ಮಾಡ್ಕ. ಮತ್ತು ನಮ್ಮಲ್ಲೆಲ್ಲ ಸೊತ್ತಾದಾಗ ಹೊಳಿ ಬದಿಗೆಲ್ಲ ಸುಡುವುದು. ಹೊಳಿ ನೀರನ್ನೇ ಕೊಟ್ಪಂದಾಗ ಎತ್ಕೊ ಬಂದು ತಣಿಸಿ ಆರಿಸಿ ಇದು ಮಾಡಿ ಬಬ್ ನಾವು. ಈಗ ಹೊಳಿಗಳು ಇಳಿಕೋರಿಲ್ಲ, ಹೊಳಿ ಬದಿ ಸುಳ್ಕೋರು ಇಲ್ಲ ಈಗ ಇವ್ರ ಯೋಜನೆ ಒಳಗೆ. ಮಸಣ ಮಾಡಿ ಬೆಚ್ಚಿಗತ್ತವ್ರ ಹಂಗೆಲ್ಲ ಮಾಡ್ರ. ಏ ಜಾರ್ಕೋಲ್ಗೆ ಒಂದು ಕೆಲಸ ಮಾಡುವ, ಜಾರ್ಕೋಲ್ ಮ್ಯಾಲೆಲ್ಲ ತಗಡು ಹಾಕ್ತಿರಲ್ಲ, ಅದ್ರಾಗೆ ಮಸಣ ಮಾಡುವ. ಎಲ್ಲ ಹೊಟ್ಟೆಗೆ ಮಸಣ ಅಲ್ಲಿ ತಗೊಂಡು ಹೋಗ್ಪ, ನೀರು ಇರುತ್ತೆ, ಮೋಟ್ರು ಇರುತ್ತೆ.